ಬಂಧುಗಳೇ ನಮಸ್ಕಾರ. ನಾನು KRS ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷ ಮಂಜುನಾಥ್ ಅಂತ. ನಮ್ಮ ಜೊತೆ ಇವತ್ತು ಯುವ ಘಟಕದ ರಾಜ್ಯ ಕಾರ್ಯದರ್ಶಿ ಆಗಿರುವಂಥ ವೆಂಕಟೇಶ್ ಅವರಿದ್ದಾರೆ. ಅದೇ KGF taluk ಕಾರ್ಯಕರ್ತರಾಗಿರುವಂಥ ಮುರಳಿ ಮತ್ತು ಉದಯ್ ಮತ್ತು ಮಧುಸೂದನ್ ರೆಡ್ಡಿ ಇವರಿದ್ದಾರೆ.
ಮಧುಸೂದನ್ ರೆಡ್ಡಿ.
ವಿಚಾರ ಏನಪ್ಪ ಅಂದರೆ, ಇವತ್ತು KGF taluk Kempapura ಗ್ರಾಮದ ಸೊಸೈಟಿ ರೇಷನ್ ಅಂಗಡಿ ಡಿಪೋ ನಂಬರ್ 89ರಲ್ಲಿ ಅಕ್ರಮ ಏನಪ್ಪ ಅಂದರೆ, ಒಂದು ಕಾರ್ಡಿಗೆ ಬರುವಂಥ ಅಕ್ಕಿಯಲ್ಲಿ 1.5ರಿಂದ 2 kg ಕಮ್ಮಿ ಕೊಡೋದು ಮತ್ತು ಅಲ್ಲಿ ತಂದು ಕೊಡೋದಕ್ಕೆ ದುಡ್ಡು ಇಸ್ಕೊಳ್ಳುವಂಥ ವಿಚಾರದ ಬಗ್ಗೆ ನಮ್ಮ ಇವರು ವಕೀಲ್ ಮುರಳಿ ಅವರು ವಿಡಿಯೋನು ಮಾಡಿರ್ತಾರೆ, ಲೈವ್ ಮಾಡಿರ್ತಾರೆ.
Kempapura ಸೊಸೈಟಿ ನಂಬರ್ 89.
ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟ ಕ್ಯಾಸೆಟ್ ಮಾಡ್ಕೊಂಡು ಬಂದಿದ್ದೀವಿ. ಇದು ನೀವು ಉಪನಿರ್ದೇಶಕರು ಕೋಲಾರ ಜಿಲ್ಲೆ ಇದರಲ್ಲಿರುವಂಥ
ಹೆಸರು ಗೊತ್ತಿಲ್ಲ.
ಉಪನಿರ್ದೇಶಕರು ಬಂದು ಹೇಳಿದಾಗ ಆಯಿತು ಅದನ್ನು ತನಿಖೆ ಮಾಡ್ತೀನಿ ಅನ್ನುವಂಥ ವಿಚಾರ ಹೇಳಿದ್ದಾರೆ. ಅಲ್ಲಿನ ಫುಡ್ ಆಫೀಸರ್ ಸುನೀಲ್ ಅವರು ಅಲ್ಲಿ ಹೋಗಿ ಪರಿಶೀಲನೆ ಮಾಡ್ದಿಲ್ಲ, ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿಲ್ಲ.
ಸುನೀಲ್
ಮತ್ತು ದೂರುದಾರರಿಗೆ ಈ ರೀತಿ ನಾವು ಬರ್ತಾ ಇದೀಯಪ್ಪ ತನಿಖೆಗೆ ಅಂತ ಇವರಿಗೆ ಯಾವುದೇ ಒಂದು ವಿಷಯ
ನಾವು ಇಲ್ದಿರ ಸಮಯದಲ್ಲಿ.
ತಿಳಿಸ್ತೀರಾ ಇವರು ಅವ್ರ ಹತ್ರ ಏನು ಮಾತಾಡಿದೇನೋ ಅದು ಸರಿಯಾಗಿದೆ ಅನ್ನೋದನ್ನು ಉಪನಿರ್ದೇಶಕರಿಗೆ ತಿಳಿಸಿರ್ತಾರಂತೆ. ಇವ್ರಿಗೆ ಇವ್ರು ಕರೆ ಮಾಡಿದಾಗ ಇಲ್ಲ ಅದೆಲ್ಲ ಸರಿ ಇದೆ ಅಲ್ಲಿ ಅನ್ನುವಂಥ ಮಾತನ್ನು ಇವರು ಹೇಳಿದ್ದಾರಂತೆ. ಅದ್ರ ಬಗ್ಗೆ ವಿಚಾರ ಏನು ಅನ್ನೋದು ಅವ್ರನ್ನ ಕೇಳೋಣ, ಮತ್ತು ಅಲ್ಲಿ ಏನು ನಡೆದಿದೆ ಅನ್ನೋದು ನಮ್ಮ ಮುರಳಿ ಅವರು ತಿಳಿಸ್ತಾರೆ. ಆಯ್ತು, ಬನ್ನಿ. ನಮಸ್ತೆ, ಇವರು ಉಪನಿರ್ದೇಶಕರು ಇವರಿದ್ದಾರೆ ಮೇಡಮ್ ಅವರು.
ಇದೆ ಇದೆ.
ಸರ್ ತಾವು
ಗುಮಾಸ್ತ.
ನೀವೆಲ್ಲ ID card ಆಗಿಲ್ಲ ಮೇಡಮ್, ನೀವು ನಾವು ಸ್ವಲ್ಪ ಮಾತಾಡಬೇಕು. ಇದ್ದಾರಲ್ಲ, ಹೋಗೋಣ ಮೇಡಮ್ ಹತ್ರ.
ಹಾಂ, ಬರ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈ ರೀತಿ ನಿಮ್ಮ ಕಚೇರಿಯಲ್ಲಿ ID card ಹಾಕೋಬೇಕು ನೀವೆಲ್ಲ, ಯಾಕಂದರೆ ಇದು ಸರ್ಕಾರಿ ಅಧಿಕಾರಿನೇ ಇಲ್ಲ ಸಾರ್ವಜನಿಕರು ಅನ್ನೋದು ಗೊತ್ತಾಗಬೇಕಾಗತ್ತೆ ಸರ್.
ಹೋಗ್ಲಿ.
ಇದೆ ಇದೆ, ಹಾಕು, ಒಂದು ನಿಮಿಷ.
ಆದ್ದರಿಂದ ಇಲ್ಲ ಇದೇ ಇದೆ ಅನ್ನೋದಕ್ಕಿಂತ ಮುಂಚೆ ನೀವು ಹಾಕೊಂಡ್ರೆ ಒಳ್ಳೇದು.
ಕೊಟ್ಟೆ ಕೊಟ್ಟೆ.
ಯಾರು ಕೂತಿದ್ದೀರಿ ಅನ್ನೋದು ಗೊತ್ತಾಗಬೇಕಲ್ಲ. ನಾವು ಜನರು ಬಂದು ಕೂತ್ಕೊಂಡ್ಬಿಡ್ತಾರೆ, ಯಾರು ಅನ್ನೋದು ನಿಮ್ಮನ್ನು ಕೇಳಿ ತಿಳ್ಕೊಬಾರ್ದು. ಅದೊಂದು ಹುದ್ದೆ, ಅದೊಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತೀರಲ್ಲ, ಅದಕ್ಕೊಂದು ಗೌರವ ಘನತೆ ಇರುತ್ತೆ. ಅದನ್ನು ನೀವು ಎತ್ತಿಡಿಯುವಂಥ ಕೆಲಸ ಮಾಡಬೇಕು.
ಏನದು ಇವಾಗ ಏನದು ಮೊಸರು.
ತಿಳಿಸಿ ಮೇಡಮ್ ಅವರಿಗೆ.
ಬರ್ತೀನಿ, ಒಂದು ನಿಮಿಷ.
ಆಯ್ತು, ಆಯ್ತು, ಮಾಡ್ಕೊಂಡು ಆಮೇಲೆ ತಿಳಿಸಿ ಮಾಡ್ಕೊಂಡು ಭಯ ಮಾಡ್ಕೊಂಡು ವಿಚಾರ.
ಮೇಡಮ್, ಸ್ವಲ್ಪ ವಿಚಾರ ಮಾತಾಡಬೇಕಾಗ್ತದೆ, ಅದರಿಂದ ಬರ್ತೀನಿ. ನಮ್ಮದು ಲೈವ್ ನಡೀತಾ ಇದೆ, ಆಯಿತಾ? ಹಾಂ, ಅಲ್ಲೆಲ್ಲ ವಿಚಾರ ಮಾಡಲಿ, ನಮ್ದೇನಿಲ್ಲ ಜಾಸ್ತಿ ಇರ್ತದೆ ಇದರಿಂದ, ಯಾಕಂದರೆ ಜನ ನೋಡ್ತಾ ಇದ್ದಾರೆ, ಅದರಿಂದ ಬನ್ನಿಯಪ್ಪ ಒಂದೆರಡು ನಿಮಿಷ. ನಾನು KRS ಪಕ್ಷ ಜಿಲ್ಲಾಧ್ಯಕ್ಷ ಮಂಜುನಾಥ್ ಅಂತ. ಈಗ ವಿಚಾರ ಏನಪ್ಪ ಅಂದರೆ, ನಾವು ಇದಕ್ಕೆ ಒಂದು ದೂರು ಕೊಟ್ಟಿರ್ತಾರೆ, ಮತ್ತೆ ಹೇಳ್ತಾರೆ ಅವರೇ ಕೆಂಪಾಪುರದ್ದು ಅಲ್ಲಿ ರೇಷನ್ ಸರಿಯಾಗಿ ಆಗ್ತಾ ಇಲ್ಲ, ಮತ್ತೆ ಅವರು ದುಡ್ಡು ತಗೊತಾ ಇದ್ದಾರೆ ಅಂತ. ಅದ್ರ ವಿಚಾರವಾಗಿ ಬನ್ನಿ, ಹೇಳಪ್ಪ, ಅದೇನು ಸಮಸ್ಯೆ ಇದೆ?
ಹೇಳಿ.
ಮೇಡಮ್, 27ನೇ ತಾರೀಕು 1 ಕೆಜಿಯಿಂದ 1.5 ಕೆಜಿ ರೇಷನ್ ಕಡಿಮೆ ಹಾಕಿದ್ದಾರೆ.
ಓಕೆ.
ಅಲ್ಲಿ ಶರಣಣ್ಣ ಹುಡುಗನು ರೇಷನ್ ಇಶ್ಯೂ ಮಾಡ್ತಿರ್ತಾನೆ. ಆ ಹುಡುಗನು ಸೊಸೈಟಿಗೆ ಏನೋ ಸಂಬಂಧ ಇರಲ್ಲ. ಫೋನ್ ಮಾಡಿ ಕೇಳಿದಾಗ ಸ್ಕೇಲ್ ಹೆಚ್ಚು ಕಮ್ಮಿ ಆಗಿದೆ, ರಿಪೇರಿ ಮಾಡಿ ಹಾಕ್ತಿದೀವಿ ಅಂತ ಹೇಳ್ತಾರೆ.
ಓಕೆ.
ಮತ್ತೆ ನಾವು ಸುನಿಲ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ವಿ, ಆಹಾರ ನಿರೀಕ್ಷಕರಿಗೆ ಇನ್ಫಾರ್ಮೇಶನ್ ಕೊಟ್ವಿ. ನಾಲ್ಕೈದು ಸತಿ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ. ಮತ್ತೆ ಅವರೇ ಫೋನ್ ಮಾಡಿಲ್ಲ, ಸರ್ DC office meeting ಹೋಗ್ತಾ ಇದ್ವಿ ಅಂತ ಹೇಳಿದ್ರು. ಸರ್ ಆಯ್ತು ಅಂತ, ಸರ್ ನಾಳೆ ಬನ್ನಿ ಸರ್, ನಾವು ಸ್ಪಾಟ್ ಬರ್ತೀವಿ, ಏನಾಗಿದೆ ಅನ್ನೋ ವಿಚಾರ ಅಂತ ಕೇಳಿದ್ವಿ. ಕೇಳಿದಾಗ ಸರ್ ಆಯ್ತು ಸರ್ ಬರ್ತೀನಿ ಅಂತಂದ್ರು. ಮಾರನೇ ದಿನ ಸುಮಾರು ಒಂದು ಐದಾರು ಸರಿ ಫೋನ್ ಮಾಡಿದ್ವಿ, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ವಿ, ಎತ್ತಿಲ್ಲ. ಎತ್ತಿಲ್ಲ. ಮತ್ತೆ ನಾವು ಒಂದು 4 ಗಂಟೆ ಫೋನ್ ಮಾಡ್ಬಿಟ್ಟು, ಸರ್ ಇಲ್ಲ ಸರ್, ನನಗೆ ಯಾರಿಗೋ ಮಗನಿಗೂ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬರಕ್ಕಾಗಿಲ್ಲ ಅಂತ ಹೇಳಿದ್ರು.
ಸರಿ.
ಸರಿ ಆಯ್ತು ಅಂತ ನಾವು 28ನೇ ತಾರೀಕು ನಾವು ಹೋಗಿದ್ವಿ ಅಲ್ಲಿ.
ಓಕೆ.
ಜಾಗಕ್ಕೆ ಹೋದಾಗ ಇವಾಗ ನ್ಯಾಯಬೆಲೆ ಅಂಗಡಿಯಲ್ಲಿ ಸೆಕ್ರೆಟರಿ ಇರ್ಬೇಕಲ್ವ ಮೇಡಮ್? ಸೆಕ್ರೆಟರಿ ಇಲ್ಲ, ಒಂದು ಯಾರು ಇಲ್ಲ. ಯಾರು ಇಲ್ದಿರಾನೆ ಯಾರೋ ಒಬ್ಬ ಹುಡುಗ ಬಂದ್ಬಿಟ್ಟು ರೇಷನ್ ಇಶ್ಯೂ ಮಾಡ್ತಿದ್ದಾನೆ. ಆ ಹುಡುಗನ ಕೇಳಿದಾಗ, ನಾನು ನಿನಗೂ ಈ ಸೊಸೈಟಿಗೆ ಏನಪ್ಪ ಸಂಬಂಧ ಅಂದ್ರೆ, ನಮಗೂ ಅದಕ್ಕೇನೋ ಸಂಬಂಧ ಇಲ್ಲ, ಸೆಕ್ರೆಟರಿ ನಮ್ಗೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅವ್ರು ಇಶ್ಯೂ ಮಾಡ್ಬೋದು ಮೇಡಮ್ ಆ ಥರ ಅವರು? ಯಾರಾದ್ರೂ ಒಬ್ರು ಬೇರೆ, ಇವಾಗ ನಾನು ಕೂಡ ಹೋಗಿ ರೇಷನ್ ಇಶ್ಯೂ ಮಾಡ್ಬೋದಲ್ಲಿ?
ಏನಂದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ಇವಾಗ ಒಂದು ಚರಣ ಅನ್ನೋ ವ್ಯಕ್ತಿ ಏನದು ಅಥರೈಸೇಷನ್ ಪರ್ಸನ್ ಅಲ್ವಾ ಅಂತ ನನಗೆ ಗೊತ್ತಿಲ್ಲ.
ಇವಾಗ ನಮ್ಮ ಹತ್ರ ಲೈವ್ ಅವತ್ತು ಲೈವ್ ಮಾಡ್ಕೊಂಡಿದೀವಿ, ವಿಡಿಯೋ ಇದೆ. ಇವಾಗ ಸೊಸೈಟಿಗೆ ಹೋದಾಗ ಲೈಸೆನ್ಸ್ ಎಲ್ಲೂ ಅಂಟಿಸ್ಲಿಲ್ಲ, ಕಾರ್ಯದರ್ಶಿ ಅವರು ಸ್ಥಳದಲ್ಲಿಲ್ಲ, ಯಾರು ಇದ್ದಿರ್ಲಿಲ್ಲ.
ಅಲ್ಲ, ಇವಾಗ ವಿಡಿಯೋ ನೀವು ಮಾಡ್ಕೊಂಡಿದ್ದೀರಾ, ನಿಮ್ಮ ಹತ್ರ ಇದೆ ಇನ್ಫಾರ್ಮೇಶನ್, ನನ್ನ ಹತ್ರ ಇಲ್ಲ. ನಾನು ವೆರಿಫೈ ಮಾಡಲೇಬೇಕು.
ಹೌದು.
ಅಲ್ವಾ? ನಾನು ವೆರಿಫೈ ಮಾಡಾದ್ಮೇಲೆ ನಾನು ಮಾತಾಡ್ತೀನಿ.
ಸಂಬಂಧಪಟ್ಟಿರೋ ಸಿಡಿನೂ ತಂದಿದ್ದಾರೆ, ತಂದಿದ್ದಾರೆ.
ಸರ್ ಆಯ್ತು ಅಂತ ನಾನು ಸೋಮವಾರ ಕಮಿಷನರ್ ಸಾಹೇಬ್ ಹತ್ರ ಲೆಟರ್ ಕೊಡೋಣ ಅಂತ ಹೋದೆ. 8:30 ಫೋನ್ ಮಾಡಿದ್ರು ಸುನೀಲ್ ಅವರು. ಫೋನ್ ಮಾಡ್ಬಿಟ್ಟು ಸರ್ ಬರ್ತಿದ್ದೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಸರ್ ಈ ತರ ಇಲ್ಲ ಸರ್, ನಾನು ಕಮಿಷನರ್ ಸಾಹೇಬ್ ಲೆಟರ್ ಕೊಡೋಕೆ ಹೋಗ್ತಾ ಇದ್ದೀನಿ, ಬರಕ್ಕಾಗಲ್ಲ ಅಂತಂದ್ರು. ಸರ್ ಆಯ್ತು ಅಂತ ಫೋನ್ ಕಟ್ ಮಾಡಿದ್ರು. ಅವತ್ತು ಹೋಗಿದ್ದಾರೆ. ಹೋಗ್ಬಿಟ್ಟು ಎಲ್ಲೋ ಒಂದ್ ನಾಲ್ಕೈದು ಜನ, ಇವರು ಕಾರ್ಯದರ್ಶಿ ಶ್ರೀರಾಮ್ ರೆಡ್ಡಿ ಇದಾರಲ್ವಾ, ಇವರು ಚೇಳಲ್ಲಿ ಒಂದ್ ನಾಲ್ಕೈದು ಜನ ಇದಾರೆ, ಅಲ್ಲಿ ಲೋಕಲ್ ಬ್ರೋಕರ್ಸ್ ತರ ಇಟ್ಕೊಂಡಿದ್ದಾರೆ. ಅವ್ರ ಮನೆಗಳ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ನಮ್ ಕರೆಕ್ಟ್ ಆಗಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಕೆಲವೊಂದು ಜನ ಹೇಳಿದ್ದಾರೆ. ಮತ್ತೆ ಮಾರನೇ ದಿನ ಮಂಗಳವಾರ ಒಂದು ಬೆಳಗ್ಗೆ 6:30ಗೆ ಫೋನ್ ಮಾಡಿದ್ರು. ಫೋನ್ ಮಾಡ್ಬಿಟ್ಟು ಸರ್ ಇವತ್ತು ಬರ್ತಾ ಇದ್ದೀನಿ ಅಂತಂದ್ರು. ಸರ್ ನಾನು DC office ಹತ್ರ ಹೋಗ್ತಾ ಇದ್ದೀನಿ ಅರ್ಜಿ ಕೊಡೋದಕ್ಕೆ, ಇವತ್ತು ಬರಕ್ಕಾಗಲ್ಲ ಸರ್ ಅಂತ ಹೇಳಿದೆ. ಆಯ್ತು ಅಂತ ಹೇಳಿ ಕಟ್ ಮಾಡಿದ್ರು.
ಸರಿ ಅಂತ ಅವತ್ತೇನ್ ಮಾಡಿದ್ದಾರೆ, ಅವತ್ತು ಅದೇ ರೀತಿ ಮಾಡಿ ಈ ಡಿಪೋಗೆ ಎಲ್ಲೆಲ್ಲಿ ಸಂಬಂಧಪಟ್ಟಂತ ಗ್ರಾಮಗಳಲ್ಲಿ ಇದೇ ಸೇಮ್ ಜನ, ನಾಲ್ಕೈದು ಜನನ, ಯಾರು ಈ ಚಮಚಗಳಿದಾರಲ್ಲ, ಅವನಿಗೆ ಶ್ರೀರಾಮ್ ರೆಡ್ಡಿಗೆ ಕೆಲಸ ಮಾಡೋದು, ಗುಲಾಮಗಿರಿ ಕೆಲಸ ಮಾಡ್ತಾರಲ್ವಾ, ಅಂತ ನಾಲ್ಕೈದು ಜನ ಕರ್ಕೊಂಡು ಹೋಗ್ಬಿಟ್ಟು ಯಾವನೊಬ್ಬ ಅಯೋಗ್ಯನ ಮನೆ ಹತ್ರ ಕೂರ್ಸ್ಕೊಂಡ್ಬಿಟ್ಟು ಏನೋ ಇವ್ರಿಗೆ ಯಾವ ಯಾವ ರೀತಿ ಅನುಕೂಲ ಆಗುತ್ತೋ ಅದೇ ರೀತಿ ಇವ್ರಿಗೆ ಸಹಿಗಳು ಹಾಕೊಂಡಿದ್ದು, ಹೇಳಿಕೆ ಬರ್ಕೊಂಡಿದ್ದು, ವಿಡಿಯೋ ಮಾಡ್ಕೊಂಡಿರೋದು, ನಮ್ಗೆಲ್ಲ ಕರೆಕ್ಟ್ ಆಗಿ ಹಾಕ್ತಾರೆ ಏನು ಅಂತ.
ಮತ್ತೆ ಮೇಡಮ್, ಇನ್ನೊಂದು, ದೂರದಾರರಿಗೆ ತಿಳಿಸ್ದಿರ ಹೋಗೋದಕ್ಕೆ ಹಿಂಬರ ತಗೊಂಬರಕ್ ಆಗಲ್ಲ, ಕಾನೂನಲ್ಲಿ ಇಲ್ಲ. ಇವರು ದೂರದಾರ ತಿಳಿಸೋದೇ ಇಲ್ಲ ಅಲ್ಲಿ ಏನಾಗಿದೆ ಅಂತ. ದೂರದಾರ ತಿಳಿದ್ರೆ ದೂರದಾರ ಹೋಗಿ ಇಂಥ ಯಾರು ಹೇಳಿರ್ತಾರೆ ಇವ್ರಿಗೆ, ಮತ್ತೆ ಇವ್ರು ಎಲ್ಲಿ ನೋಡಿದ್ದಾರೆ ಅವ್ರು ಕರೆಸ್ತಾರೆ, ಕರ್ಸಿ ನೋಡಿ ಇಲ್ಲಿ ಅಧಿಕಾರಿ ತಿಳಿಸ್ತಾರೆ, ಇವ್ರು ಸರಿಯಾಗಿ ಹಾಕಿಲ್ಲ ಅನ್ನೋದು. ಇವ್ರು ಯಾರು ಬೇಕೋ ಅವ್ರಿಗೆ ಹೋಗಿ ನಾಲ್ಕು ಜನ ಕರ್ಕೊಂಡ್ಬಂದು ಮಾಡಿ ಹಿಂಬರ ಬರೋದಕ್ಕೆ ಅದು ಬರಲ್ಲ.
ಸರ್, ಇನ್ನೊಂದು ಏನಂದ್ರೆ ಸರ್, ಇವಾಗ ನಾವು ಅರ್ಜಿ ಕಮಿಷನರ್ ಸಾಹೇಬ್ರು ಕೊಟ್ಟಿದ್ದೀವಿ, DC ಸಾಹೇಬ್ರು ಕೊಟ್ಟಿದ್ದೀವಿ. ಇವಾಗ ಅರ್ಜಿನೇ ಅವ್ರ ಕೈಗೆ ಬೇರೆ ಬಂದಿಲ್ಲ. ಇವಾಗ ನಿನ್ನೆ ಫೋನ್ ಮಾಡಿದ್ರು, DD madam phone ಮಾಡಿದ್ರು, ನಿನ್ನೆ 4, 4:30 ಫೋನ್ ಮಾಡಿದ್ರು. ಅಪ್ಪ ಮುರಳಿನ ಮಾತಾಡಿದ್ರು. ಹೌದು ಮೇಡಮ್, ಏನ್ ಮೇಡಮ್ ಸಮಾಚಾರ ಅಂದ್ರೆ, ಅವತ್ತು ಮಾತಾಡ್ಕೊಂಡ್ರಲ್ಲಪ್ಪ, ಈ ತರ ಅರ್ಜಿ ಕಡಿಮೆ ಹಾಕಿ ಹಾಕಿ ಹಾಕಿದಾರೆ ಅಂತ ಕೇಳಿದ್ರು. ಹೌದು ಮೇಡಮ್ ಅದಕ್ಕೆ ಅರ್ಜಿನೇ ಕೊಡಿಲ್ವಲ್ಲಪ್ಪ ನಮ್ಮ ಕಚೇರಿಯಲ್ಲಿ ಅಂತಂದ್ರು. ಇಲ್ಲ ಮೇಡಮ್, ನಾನು DC ಸಾಹೇಬ್ರು ಕೊಟ್ಟಿದ್ದೆ, ಟಪಾಲಲ್ಲಿ ಕೊಟ್ಟಿದ್ದೆ, ನಿಮ್ಗೆ ಬಂದಿಲ್ಲ ಅಂತ ಇರ್ಬೋದು ಅಂತ ಮೋಸ್ಟ್ಲಿ ಅಂತ. ಆಮೇಲೆ ಇದ್ಕೊಂಡು ನಾನು ಇವ್ರಿಗೆ ವಿಡಿಯೋ ಎಲ್ಲ ಕಳಿಸಿದೆ ಮೇಡಮ್ ಅವ್ರಿಗೆ, ವಿಡಿಯೋ ಕಳಿಸಿದೆ, ಮತ್ತೆ ಆಡಿಯೋ ಎಲ್ಲ ಅವರೆಲ್ಲ ಮಾತಾಡಿರೋದು ಎಲ್ಲ ವಿಚಾರನ ತಿಳಿಸಿದ್ದೆ ನಾನು. ಆಯ್ತು ಅಂತ ಹೇಳ್ಬಿಟ್ಟು ಕೇಳಿದೆ. ಮತ್ತೆ ಸುನೀಲ್ ಅವ್ರು ಫೋನ್ ಮಾಡ್ಬಿಟ್ಟು ಮೆಸೇಜ್ ಮಾಡಿದ್ದಾರೆ, ನಾನು ರಿಪೋರ್ಟ್ ಎಲ್ಲ ಆಲ್ರೆಡಿ ಸಬ್ಮಿಟ್ ಮಾಡ್ಬಿಟ್ಟಿದ್ದೀನಿ ಅಂತ. ಇವಾಗ ಅವ್ರಿಗೆ ನಮ್ಗೆ ಏನು ವಿಚಾರ ಏನು ಅಂತ ಅವರು DD madam ಅವರು ಫಾರ್ವರ್ಡ್ ಮಾಡಿಲ್ಲ ಅವ್ರಿಗೆ, ಏನೋ ಎಂಕ್ವೈರಿ ಮಾಡೋದಕ್ಕೆ. ಏನು ಇದ್ರ ಎಂಕ್ವೈರಿ ಮಾಡ್ತಾರೆ ಮೇಡಮ್ ಅವ್ರು ಕೇಳಿದಕ್ಕೆ, ನೀವು ಮೌಖಿಕವಾಗಿ ಹೇಳಿದ್ರಲ್ಲಪ್ಪ, ಅದ್ರ ಮೇಲೆ ಇದು ಮಾಡ್ತಾರೆ ಅಂತ.
ಮೌಖಿಕವಾಗಿ ಹೇಳಿದ್ರೆ ಬರಲ್ಲ, ತಮಗೆ ದೂರು ಕೊಟ್ಟು ಇಲ್ಲ.
ಒಂದ್ ನಿಮಿಷ. ಇವಾಗ ಮೌಖಿಕವಾಗಿ ನೀವು ದೂರು ಸ್ವೀಕರಿಸಿದ್ರು, ಅವರು ರೆಕಾರ್ಡ್ ಮಾಡಿ ಕಳ್ಸಿದ್ದಾರೆ. ನಾನ್ ಕಳಿಸ್ಬೇಡ ಅಂತ ಹೇಳಕ್ ಬರಲ್ಲ. ಇವಾಗ ಅವ್ರು ಮಾಡಿದ್ದಾರೆ ತಪ್ಪು, ಇದು ನನಗೆ ಏನದು ನಿಮ್ಮ ಅರ್ಜಿ ಬರ್ತದೆ, ಅವ್ರದ್ದು ರಿಪೋರ್ಟ್ ಬರುತ್ತೆ. ಅರ್ಜಿ ಬರೋದಕ್ಕಿಂತ ಮುಂಚೆ ನಿಮ್ದು ರಿಪೋರ್ಟ್ ಹೇಗ್ ಬಂತು ಅಂತ ನಾನು ಅವಾಗ ನೆಕ್ಸ್ಟ್ ಕ್ವಶನ್ ಮಾಡ್ಬೋದು ಅಲ್ವಾ?
ಓಕೆ.
ಅದನ್ನ ಹೇಳಿದ್ರೆ ಇವ್ರಿಗೆ ನೆನ್ನೆ ಕೇಳೋದಕ್ಕೆ ಪೇಷನ್ಸ್ ಇಲ್ಲ. ನಾನು ಅವ್ರಿಗೆ ರಿಪೋರ್ಟ್ ಕೊಡ್ಬೇಡ ನೀವು ಅಂತ ಹೇಳಕ್ ಬರುತ್ತಾ?
ಮೇಡಮ್, ಇವಾಗ ನೀವೇನ್ ಹೇಳೋದಂದ್ರೆ
ಅಲ್ಲ, ನಾನು ಇವಾಗ ಅವರು ಮಿತಿಯಲ್ಲಿ ಅವ್ರ ಕೆಲಸ ಮಾಡಿ ಕಳಿಸಿದಾಗ
ಮೊದಲೇ ಅವ್ರು ಹೇಳೋದೇನಪ್ಪ ಅಂದ್ರೆ, ಈ ರೀತಿ ನಾನು ಅಷ್ಟೇ ಎಲ್ಲೋ ಒಂದು ದೂರ ಇದೆ ಮೇಡಮ್ ಅಂತ ತಿಳಿಸಿದಾಗ ಅದೇನೋ ನೋಡಪ್ಪ ಅಂತ ಹೇಳಿರ್ತಾರೆ. ಅದಕ್ಕೆ ಹಿಂಬರ ಕೊಡುವಂತ ಕೊಡೋದಕ್ಕೆ ಬರಲ್ಲ, ಅದು
ಅಲ್ಲ, ಹಿಂಬರಹ ನೀನ್ ಕೊಡ್ಬೇಡ ಅಂತ ನಾನು ಹೇಳಕ್ ಬರುತ್ತಾ? ಅವ್ರು ಕೊಟ್ಟಿದ್ದಾರೆ, ಆದ್ರೆ ಆಫೀಸಲ್ಲಿ ಟಪಾಲಲ್ಲಿ ಕೊಟ್ಟೋಗಿದ್ದಾರೆ. ನಾನು ಇಸ್ಕೊಂಡು ವೈಯಕ್ತಿಕವಾಗಿ ಏನು ಮಾಡಿಲ್ಲ.
ಟಪಾಲಲ್ಲಿ ಒಂದ್ ನಿಮಿಷ ಸರ್.
ಕೊಟ್ಟಿದ್ದಾರೆ. ಇವಾಗ ನೀವು ಕೊಟ್ಟಿದ್ದೀರಾ. ನಾನು ಈ ನಿಮ್ದು ಮತ್ತೆ DC ಆಫೀಸಲ್ಲಿ ಕೊಟ್ಟಿರೋದು ಅವ್ರದ್ದು ಎಲ್ಲ ಬಂದಾದ್ಮೇಲೆ ನಾನೇನ್ ಮಾಡ್ಬೇಕು, ನನ್ನ ಕರ್ತವ್ಯ ನಾನು ಮಾಡ್ತೀನಿ.
ಮತ್ತೆ ಅಲ್ಲಿ ಲೈಸೆನ್ಸ್ ದಾರ ಇಲ್ದಿರೇನೆ ಬೇರೆಯವ್ರು ಬಂದಲ್ಲಿ ಹಾಕ್ತಾರೆ.
ಅದೇ, ಅದನ್ನ ನಾನು ಫೀಲ್ಡ್ ಹೋದಾಗ ಅಲ್ಲಿನೇ ಏನದು ನಿಮ್ಮನ್ನ ಕರ್ಕೊಂಡು ಹೋಗಿ, ಇವಾಗ ದೂರುದಾರರು ಯಾರಿದ್ದಾರೋ ಅವ್ರನ್ನೂ ಕರ್ಕೊಂಡು ಹೋಗಿ ನಾವು ವೆರಿಫೈ ಮಾಡಿದಾಗಲೇ ನಮ್ಗೆ ಸತ್ಯಾಂಶ ಗೊತ್ತಾಗೋದು.
ಇದಕ್ಕೆ ಮುಂಚೆನು 10,000 ರೂಪಾಯಿ ದಂಡ ಕಟ್ಟಿದ್ದಾರೆ.
2022ರಲ್ಲಿ ಸರ್.
ಒಂದ್ ನಿಮಿಷ, ಇದೇ ರೀತಿ ಮಾಡಿದ್ರು ಅಂತ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಯಾರೋ ಪ್ರಾಮಾಣಿಕವಾಗಿ ಬಡವ್ರಿಗೆ ಬರುವ ಅಕ್ಕಿ ಮೇಡಮ್.
ಇವಾಗ 2 ವರ್ಷದಿಂದ ಏನಾಗಿತ್ತು, ಇವಾಗ ಒಂದು ಸರಿ ನೀವು ನಮಗೆ ಕಂಪ್ಲೇಂಟ್ ಕೊಟ್ಮೇಲೆ ನಾವು ಅವ್ರ ಫೈಲ್ನ ಬಿಲ್ಡಪ್ ಮಾಡಿದ್ಮೇಲೆ ಹಿಂದೆ ಏನಾಗಿತ್ತು, ಇವಾಗ ಏನಾಗಿದೆ, ಮುಂದೆ ಏನಾಗಬೇಕಾಗಿದೆ ಅಂತ ಹೇಳ್ಬಿಟ್ಟು ನಾನು ಡಿಸಿಷನ್ ಮಾಡೋದಕ್ಕಾಗುತ್ತೆ. ಇವಾಗ ನಾನು ಏನದು ನೀವು ಇದನ್ನ ಬರೆದ ತಕ್ಷಣ ಏನದು, ಯಾಕಂದ್ರೆ ಅಧಿಕಾರಿಗಳು ಚೇಂಜ್ ಆಗ್ತಾ ಇರ್ತೀವಿ. ನಿಮಗೆ ಲೋಕಲಲ್ಲಿ ಇರುತ್ತೆ, ನಿಮ್ಗೆ ಎಲ್ಲ ವಿಷಯ ಗೊತ್ತಿರುತ್ತೆ. ನಾವು ಹೊಸದಾಗಿ ಬಂದಿರಾಗ ಹಿಂದೆ ಏನಾಗಿತ್ತು ಅಂತ ಅವ್ರ ಫೈಲ್ನ ನೋಡಿದ್ರಷ್ಟೇ ನಮಗೆ ಗೊತ್ತಾಗುತ್ತೆ.
ನಾವು ಸುತ್ತಾಡ್ತಾ ಇರ್ತೀವಿ ಮೇಡಮ್, ಇದು ಒಂದು ಅಲ್ಲ, ಸುಮಾರು
ನಿಮ್ಗೆ ವಿಷಯಗಳು ಗೊತ್ತಿದೆ, ನಿಮ್ಗೆ ವಿಷಯಗಳು ಗೊತ್ತಿರುತ್ತೆ. ನಮ್ಗೆ ಫೈಲ್ ನೋಡಿದಾಗ ಫೈಲಲ್ಲಿ ಏನಿರುತ್ತೆ ಮತ್ತೆ ನಾವು
ಫೈನ್ ಹಾಕಿದ್ರಲ್ಲ, ಫೈನ್ ಒಂದ್ಸತಿ ಆಗಿತ್ತಲ್ಲ ಅವ್ರಿಗೆ, ಅದೇನೋ ಕಾಪಿ ಇದೆಯಾ?
ಸರ್. ಇದೆ ಸರ್.
ಅದನ್ನ ಮೇಡಮ್
ಲೆಟರ್ ಇದೆ.
ಓಕೆ, ಅಲ್ಲ, ನಮ್ಮ ಫೈಲಲ್ಲೂ ಇರುತ್ತೆ ಅದು.
ಓಕೆ, ಸರಿ.
ನಾವು ಫೈಲ್ ಒಂದ್ಸರಿ ಪುಟ್ ಅಪ್ ಮಾಡಿ ಅಂತ ಹೇಳಿ ನಾವು ಕೇಸ್ ವರ್ಕರ್ಗೆ ಹೇಳ್ತೀವಿ. ಕೇಸ್ ವರ್ಕರ್ ಫೈಲ್ ಬಿಲ್ಡಪ್ ಮಾಡಿ ನಮ್ಗೆ ಕೊಟ್ಮೇಲೆ ಇಡೀ ಫೈಲ್ನ ಸ್ಟಡಿ ಮಾಡಿ ಫೀಲ್ಡ್ಗೆ ಹೋಗಿ.
ಮೇಡಮ್, ಇನ್ನೊಂದು ವಿಷಯ ಏನಂತಂದ್ರೆ, ಅದರಲ್ಲಿ ಲಾಸ್ಟ್ ಟೈಮು ಈ ತರ ರಿಪೋರ್ಟ್ ಹಾಕಿ ಅವ್ರ ಮೇಲೆ ಆಕ್ಷನ್ ತಗೊಂಡಾಗ ಅವ್ರಿಗೆ ಆಲ್ರೆಡಿ ಅದರಲ್ಲಿ ಆದೇಶದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಲಾಸ್ಟ್ ಲೈನ್ ಅಲ್ಲಿ ಏನು ಅಂತಂದ್ರೆ, ಈ ತರ ರಿಪೀಟ್ ಆದ್ರೆ ಲೈಸೆನ್ಸ್ ರದ್ದು ಮಾಡ್ತೀವಿ ಅಂತ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ. ಸೊ ರಿಪೀಟ್ ಆಗಿದೆ. ಅದು ರಿಪೀಟ್ ಆಗಿರೋ ಪ್ರಕಾರ ನೀವು ವೆರಿಫೈ ಮಾಡಿ.
ನಾನು ನೋಡ್ತೀನಿ.
ವೆರಿಫೈ ಮಾಡಿ, ವೆರಿಫೈ ಮಾಡಿದಾದ್ಮೇಲೆ ಅದು ಕಾನೂನು ರೀತಿಯಲ್ಲಿ ಏನಾಗುತ್ತೋ ಅದು ಮಾಡ್ಲೇಬೇಕು ಮೇಡಮ್.
ಇನ್ನೊಂದು ಏನಂದ್ರೆ
ಖಂಡಿತ.
ಇವಾಗ ಸಂಬಂಧ ಇಲ್ದಿರ ಆ ಶರಣಣ್ಣ ಅವನು ರೇಷನ್ ಇಶ್ಯೂ ಮಾಡ್ತಿದ್ದಾನೆ. ಆತನಿಗೂ ನಮ್ಗೆ ಏನು ಸಂಬಂಧ ಇಲ್ಲ. ಅವನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕ್ಬೇಕು ಮೇಡಮ್.
ಅದನ್ನ ನಾವು ವೆರಿಫೈ ಮಾಡ್ತೀವಿ.
ಯಾಕಂತಂದ್ರೆ ಆತನಿಗೂ ಸೊಸೈಟಿಗೆ ಏನೂ ಸಂಬಂಧನೇ ಇಲ್ಲ.
ಶರಣ್ ಅನ್ನೋರು ಯಾರು, ಅಲ್ಲಿ ಏನ್ ಮಾಡ್ತಾ ಇದ್ದ ಆ ಟೈಮ್ಗೆ, ಅದು ಇವಾಗ ನೀವು ದೂರ್ ಕೊಟ್ಟಿದ್ದೀರಾ, ಏನದು ನನ್ಗೇನ್ ಒಟ್ನಲ್ಲಿ ಕನ್ಸೆಂಟ್ ಇದ್ದೀರಲ್ಲ, ಶರಣ್ ಅನ್ನೋರು ಕೆಲಸ ಮಾಡ್ತಾ ಇದ್ದ ಅಂತ. ಈಗ ನೀವು ಅಲ್ಲಿ ಲೋಕಲ್ ವ್ಯಕ್ತಿ ಇದ್ದೀರಾ, ಅವ್ರ ಹೆಸರು ಶರಣ್ ಅಂತ ಗೊತ್ತಿದೆ, ಅವ್ರು ಕೆಲಸ ಮಾಡ್ತಾ ಇದ್ದಾನೆ ಅಂತ ನಿಮ್ಗೆ ಗೊತ್ತಿದೆ.
ಹೌದು.
ನಾನು ಹೋಗಿ ಅಲ್ಲಿ ವೆರಿಫೈ ಮಾಡ್ತೀನಿ.
ಸರಿ ಮೇಡಮ್, ಮಾಡಿ.
ಮಾಡಿ ನಾವು ಅಲ್ಲಿ ಏನೋ ಆಗುತ್ತೆ. ಇವಾಗ ಅಲ್ಲಿ ಏನದು ಸಂಸ್ಥೆ ಏನಿದೆ ಅಲ್ಲ, ನಾವು VSSN, ಆ VSSN explanation ಕೊಡ್ತಾರೆ, ಜನ ಏನ್ ಹೇಳ್ತಿದ್ದಾರೆ, ನೀವ್ ಏನ್ ಹೇಳ್ತಿದ್ದೀರಾ. ಯಾಕಂದ್ರೆ ಒಂದು ಸರಿ ಕಂಪ್ಲೇಂಟ್ ಬಂದ ತಕ್ಷಣ ಒಂದ್ ಸೈಡ್ ನಾವು ಕೆಲಸ ಮಾಡಕ್ಕಾಗಲ್ಲ, ಎರಡು ಕಡೆ ವೆರಿಫೈ ಮಾಡ್ಬೇಕು.
ಇದು ಸಂಘ ಅಲ್ಲ, ನಾವು ಒಂದ್ಸರಿ ಮಾಡಿದ್ದೀವಿ.
ಎರಡು ಕಡೆ ಮಾಡಿ ನಾನು ಫೈನಲ್ ನಾನು ಡಿಸಿಷನ್
ಕಾನೂನು ರೀತಿ ಏನಿದೆಯೋ ಅದನ್ನ ಮಾಡ್ಬೇಕು. ಯಾಕಂದ್ರೆ ಬಡವ್ರು ಬರೋ ಅಕ್ಕಿಯನ್ನ ಈ ರೀತಿ ದುರುಪಯೋಗ ಮಾಡ್ಕೊಂತ ಇದ್ದಾರೆ. ಅದರಿಂದ ಆ ಸಂಘ
ಖಂಡಿತ ಯಾರಿಗೂ ಏನು ಎಕ್ಸ್ಕ್ಯೂಸ್ ಏನಿಲ್ಲ. ಯಾರು ತಪ್ಪು ಮಾಡಿದ್ರೆ ಅದು ತಪ್ಪು.
ಇನ್ನೊಂದು ಮೇಡಮ್, ಮೇಡಮ್, ಅವರಾಗ ಅವರೇ ಮಾತಾಡಿದ್ದಾರೆ.
ಅದಕ್ಕೆ ನಾವು ಪನಿಷ್ ಮಾಡ್ಲೇಬೇಕು.
ಏನಂತಂದ್ರೆ ಕಮ್ಮಿ ಆಗ್ತಾ ಇದ್ವಿ, ಸ್ಕೇಲ್ ಅನ್ನೋ ರಿಪೇರಿ ಅಂತ ಅವರೇ ಹೇಳಿದ್ದಾರೆ.
ಅದೇ ವಿಡಿಯೋ ಕೊಟ್ಟಿದ್ದೀರಲ್ಲ, ವಿಡಿಯೋ
ವಿಡಿಯೋ ಇದೆ, ಆಡಿಯೋ ಇದೆ.
ಅದೇ ಮೈನ್ ಎವಿಡೆನ್ಸ್ ಮೇಡಮ್ ನಮ್ಗೆ. ಇವಾಗ ಜನರ ಕೈಯಲ್ಲಿ ಬೇಕಾದ್ರೆ ಮತ್ತೆ ಅವರು ಬೇರೆ ಏನೋ ಒಂಥರ ಇದು ಬೇರೆ ತರ ಸ್ಟೇಟ್ಮೆಂಟ್ ಕೊಡಿಸ್ಬೋದು.
ಆಯ್ತು,
ಬಟ್ ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ ಇದೆ ನಮ್ಮ
ಅದೇ ತರನೇ ಸರ್ ಮಾಡಿರೋದು. ಇವಾಗ ನಾವು ಅರ್ಜಿದಾರ ಇಲ್ದಿರಾನೆ ಯಾವನೊಬ್ರು ಮನೆ ಹತ್ರ ಕೂರ್ಸ್ಕೊಂಡ್ಬಿಟ್ಟು ಅವ್ರಿಗೆ ಏನ್ ಬೇಕಾದ್ರೆ ಅನುಕೂಲ ಪಡ್ಕೊಂಡೆ ನಿಮ್ಗೆ ಸಬ್ಮಿಟ್ ಮಾಡಿರೋದು.
ಬರೋದೇ ಇಲ್ಲ. ನಾನು ಲೋಕಾಯುಕ್ತ ಒಂದು ದೂರು ಕೊಟ್ಟಿದ್ದೆ. ಅಲ್ಲಿಂದ ಬೆಂಗಳೂರಿಂದ ಈ ಅಧಿಕಾರಿಗೆ SP ಹೋಗಿದ್ರು, ಉಮೇಶ್ ಅಂತ ಒಬ್ರು ಇದ್ರು ಲೋಕಾಯುಕ್ತ SPಗೆ. ಯಾರು ಅವರು ದೂರದಾರ ಗೊತ್ತಿಲ್ಲದೆ ನಾನು ಹಿಂಬಾರ ತಗೊಂಬರೋದಕ್ಕೆ ಅಂತ ಹಂಗೆ ತಗೊಂಬರೋಕೆ ಇಲ್ಲ ಕಾನೂನಲ್ಲಿ. ಅದಕ್ಕೆ ಮೇಡಮ್ ಅವ್ರು ಹೇಳಿದ್ದಾರೆ.
ಇನ್ನೊಂದು ಏನಂತಂದ್ರೆ ಮೇಡಮ್, ಈ ಸುನಿಲ್ ಅವ್ರ ಆಹಾರ ನಿರೀಕ್ಷಕರು ರೆಸ್ಪಾನ್ಸೇ ಮಾಡಲ್ಲ. ಐದ್ ಸತಿ ಫೋನ್ ಮಾಡಿ ಫೋನ್ ಲಿಫ್ಟ್ ಮಾಡಲ್ಲ. ನಿನ್ನೆ ವಾಟ್ಸಪ್ ಅಲ್ಲಿ ಕಳ್ಸಿದ್ದೀನಿ ಸರ್. ವಾಟ್ಸಪ್ ಅಲ್ಲಿ ಕಳ್ಸಿದಾದ್ಮೇಲೆ ನೋಡ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸ್ವಿಚ್ ಆಫ್
ಮೇಡಮ್, ಇಂಥ ವಿಷಯಗಳೆಲ್ಲ ತಿಳಿಸಿ ಮೇಡಮ್ ಅವ್ರು. ಯಾಕಂದ್ರೆ ಇದು ಸಮಸ್ಯೆ ಇದ್ರೆ ಫೋನ್ ಮಾಡೋದು.
ಮತ್ತೆ ಆನ್ ಮಾಡ್ಬಿಟ್ಟು.
ಬೇರೆ ಅವರ ಕುಟುಂಬದ ಸಮಸ್ಯೆಗೆ ಯಾರು ಫೋನ್ ಮಾಡಲ್ಲ. ಈ ರೀತಿ ತೊಂದರೆ ಆಗ್ತಾ ಇದೆ, ಅದನ್ನ ತಿಳಿಸೋದಕ್ಕೆ ಅಲ್ಲಿ ಫುಡ್ ಇನ್ಸ್ಪೆಕ್ಟರ್ ಯಾರಿದ್ದಾರೋ ಅವರನ್ನ ಫೋನ್ ಮಾಡಿ ಸಾರ್ವಜನಿಕರಿಗೆ ಏನು ಈ ಸಮಸ್ಯೆ ಇದೆ ಅದನ್ನ
ಇನ್ನೊಂದು ಆ ಲೋಕಲ್ ಅಲ್ಲಿ ಮೇಡಮ್, ಇನ್ನ ಆ ಲೋಕಲ್ ಅಲ್ಲಿ ಸುಮಾರು ಅವ್ಯವಹಾರ ನಡೀತಾ ಇದೆ ಸೊಸೈಟಿಗಳಲ್ಲಿ.
ಮಾಡೋಣ. ಗಮನಕ್ಕೆ ತಗೊಂಡ್ ಬನ್ನಿ, ಇಮಿಡಿಯೇಟ್ ಆಗಿ ನಾವು ನಮ್ಮ ಕಾರ್ಯ ಮಾಡ್ತೀವಿ.
ಅದು ಅದೇ ಡಾಕ್ಯುಮೆಂಟ್ಸ್ ವಿತ್ ಡಾಕ್ಯುಮೆಂಟ್ ತಗೊಂಡ್ ಮಾತಾಡ್ತೀವಿ ನಾವು.
ಮೇಡಮ್, ತಮ್ಮ ನಂಬರ್ ಕೊಡಿ ಮೇಡಮ್.
ಇವಾಗ ಸದ್ಯಕ್ಕೆ ಸಿಕ್ಕಿರೋ ಡಾಕ್ಯುಮೆಂಟ್ಸ್ ಪ್ರಕಾರ ಅದು ಏನಿದೆಯೋ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು.
ಮೇಡಮ್, ತಮ್ಮ ನಂಬರ್ ಕೊಡಿ.
9480 232 065.
9480 232 065. ಸರಿ ಮೇಡಮ್.
ಮೇಡಮ್, ಇನ್ನೊಂದು ಏನಂದ್ರೆ ಮೇಡಮ್, ಮತ್ತೆ ಇವರು ಆಹಾರ ನಿರೀಕ್ಷಕರು ಸುನೀಲ್ ಅವರೇ ಬಂದ್ರೆ ಅದರಲ್ಲಿ ಇವರು ಅವರು ಇವರು ಕೈವಾಡ ಮಾಡ್ಕೊಂಡ್ಬಿಟ್ಟು ಇದನ್ನ ಏನಾದ್ರು ಮಾಡಿ ಮುಚ್ಚಬೇಕಂತ ಮಾಡ್ತಾರೆ. ನೀವೇ ಸ್ಪಾಟ್ ಮಹಜರ್ ಮಾಡಿ, ಬೇಕಾದ್ರೆ ಪಬ್ಲಿಕ್ ಕೇಳಿ, ಅಲ್ಲಿ ನಿಮ್ಗೆ ವಿಡಿಯೋ ಆಡಿಯೋ ಎಲ್ಲ ಹಾಕ್ಕೊಟ್ಟಿದೀವಿ, ಅದನ್ನು ಒಂದ್ಸರಿ ನೋಡಿ ನೀವು. ನೋಡ್ಬಿಟ್ಟು ಅದೇನ್ ಮಾಡ್ಬೇಕು, ಅವ್ರ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡ್ಬೇಕು ಮೇಡಮ್.
ಓಕೆ.
ಯಾಕಂದ್ರೆ ರಿಪೀಟೆಡ್ ಈ ತರ ರಿಪೀಟ್ ಆಗ್ತಾ ಇದ್ರೆ.
ಸರಿ ಮೇಡಮ್, ಅದು ಮೇಡಮ್, ಅದು ಕಾನೂನು ರೀತಿ ಅದನ್ನು ತನಿಖೆ ತಾವು ಮಾಡಬೇಕು, ಮಾಡ್ತೀರಾ ಅಂತ ನಮ್ಮ ಭರವಸೆ ಇದೆ. ಅದನ್ನು ಮಾಡಿ ಅದು ಏನಿದೆ ಅಂತ ಇದು ಮಾಡಿ.
ನೋಡಿ ಮೇಡಮ್, ಇದು ನೋಡಿ, ಕಮಿಷನರ್ ಸಾಹೇಬ್ ಕೊಟ್ಟರೆ ಅಕ್ನಾಲಜ್ಮೆಂಟ್ ಮತ್ತೆ DC Saheb ಕೊಟ್ಟರೆ ಅಕ್ನಾಲಜ್ಮೆಂಟ್ ಇವ್ರು ತಗೊಳ್ಳಿ ಕಾಪಿ.
ಮತ್ತೆ
ನಮ್ಮ ಅಕ್ನಾಲಜ್ಮೆಂಟ್ ಒಂದು ಸೀರಿಯಸ್ ಏನ್ ಹಾಕೊಡಕ್ಕೆ ಹೇಳಿ ಮೇಡಮ್ ಅವರೇ.
ಅದೇ ಅದು ಆಗ್ತದೆ.
ಎಷ್ಟು ದಿನ ಟೈಮ್ ತಗೊಳ್ತೀರಾ ಮೇಡಮ್ ಇದಕ್ಕೆ ನೀವು?
ಮತ್ತೆ ಮೇಡಮ್.
ಫಸ್ಟು ನಮಗೆ ಇವಾಗ ನೀವು ಕೊಟ್ಟಿದ್ದೀರಾ, ಆಯುಕ್ತರಿಂದ ಬರೋವರೆಗೂ ಏನಿಲ್ಲ, ಬಟ್ DC ಅವರಿಂದ ಅಂತನೂ ಬರ್ಬೇಕಲ್ವಾ? DC ಅವರಿಂದ ಬಂದ್ಮೇಲೆ ನಾವು ಇಮಿಡಿಯೇಟ್ ಆಗಿ ತಗೋತೀವಿ.
ಅದೇ ಅದೇ ಮೇಡಮ್, ಅದು SP ಮೇಡಮ್.
but ನಿಮ್ಗೆ ಡೈರೆಕ್ಟ್ ಆಗಿ ಕೊಟ್ಟಿದೀವಲ್ಲ ಮೇಡಮ್.
ಮೇಡಮ್, ಇವಾಗ ನಿಮಗೆ ಬಂದಿದೆಯಲ್ಲ ಮೇಡಮ್?
ಇವಾಗ ಕೊಟ್ಟಿದ್ದೀರಾ.
ಹಾಂ.
ಮನವಿ ಕೊಟ್ಟಿದೀವಲ್ಲ ಮೇಡಮ್. ಇದ್ರ ಮೇಲೆ ಎಷ್ಟು ದಿನ ಬೇಕಾಗುತ್ತೆ?
ನೀವು ಇದ್ರ ವಿಚಾರ ತಗೊಂಡೇ ಮಾಡ್ಬೋದು ಮೇಡಮ್, ನಿಮ್ಮ ತನಿಖೆ ಮಾಡಿ.
ಓಹೋ, ಏನದು ಡಿಸ್ಟಿಕ್ಗೆ ಒಬ್ಬಳೇ ಇರೋದು, ಎಷ್ಟು ಬೇಗ ಆದರೆ ಅಷ್ಟು ಬೇಗ ಮಾಡ್ಕೊಡ್ತೀನಿ.
ಹೇಗೆ ಮಾಡಿ ಮತ್ತೆ.
ಮತ್ತು ಮೇಡಮ್, ಇದು ಎಲ್ಲ ಪಡಿತರ ಅಂಗಡಿಗಳು ಏನಿದೆಯೋ ಯಾವುದ್ರಲ್ಲೂ ಲೈಸೆನ್ಸ್ ಇರಲ್ಲ, ಮತ್ತು ಆಹಾರ ಶಿರಸ್ತೇದಾರರ ನಂಬರ್ ಇರಲ್ಲ.
ಇಲ್ಲ, ನಾನು ನನ್ನ ವಿಸಿಟ್ ಅಲ್ಲಿ ಇವಾಗ ಎಲ್ಲರೂ ಡಿಸ್ಪ್ಲೇ ಮಾಡಲೇಬೇಕು ಅಂತ ಹೇಳಿ ಕಂಪಲ್ಸರಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಲೈಸೆನ್ಸ್ ನೋಡ್ತಾ ಇದ್ದೀನಿ, ಯಾವುದು ಏನದು ವೇಯಿಂಗ್ ಸ್ಕೇಲ್ದಿಂದ ಹಿಡ್ಕೊಂಡು ನಾನು ಹೋದಾಗ ಇದಿಲ್ಲ ಅಂದ್ರೆ ನಾನು ಅದಕ್ಕೆ ನೋಟಿಸ್ಗಳು ಇಶ್ಯೂ ಮಾಡಿದ್ದೀನಿ, ಸುಮಾರು ನೋಟಿಸ್ಗಳು ಇಶ್ಯೂ ಮಾಡಿದ್ದೀನಿ. ಈಗ ಎಲ್ಲ ಕಡೆ ಅದನ್ನ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ.
ಇವಾಗ ನಮ್ಮ ಸೊಸೈಟಿಯಲ್ಲಿ ಮಾಡ್ತಾ ಇಲ್ವಲ್ಲ ಮೇಡಮ್?
ಎಲ್ಲೂ ಮಾಡಿಲ್ಲ.
ನಮ್ಮ ಸೊಸೈಟಿಯಲ್ಲಿ ಸೆಕ್ರೆಟರಿ ಇರಲ್ಲ, ಡಿಸ್ಪ್ಲೇ ಏನು ಇರಲ್ವಲ್ಲ ಮೇಡಮ್?
ಅದನ್ನೇ
ಅದಕ್ಕೆ ಮೇಡಮ್
ಹಾ
ಇವಾಗ ಹೇಳಿದ್ದೀರಲ್ವಾ, ಅಲ್ಲೂ ಹೋಗ್ತೀನಿ ನೆಕ್ಸ್ಟ್.
ಇರೋದ್ರಿಂದ ಅವರೇ ಹೇಳ್ಬೇಕು. ಓಕೆ.
ಮೇಡಮ್, ಇನ್ನೊಂದು ಸ್ಕೇಲು ಓಪನ್ ಮಾಡಬಾರ್ದು. ಆಕ್ಚುಲಿ ಸೀಲ್ ಓಪನ್ ಮಾಡಬಾರ್ದು. ನ್ಯಾಯಬೆಲೆ ಅಂಗಡಿಯಲ್ಲಿ ಸ್ಕೇಲ್ ಇದು ಸೀಲ್ ಓಪನ್ ಆಗಬಾರ್ದು.
ಅದಕ್ಕೆ ಅಂತ ಲೀಗಲ್ ಮೆಟ್ರಾಲಜಿ ಅವ್ರು ಇದ್ದಾರೆ.
ಅದೇ ಹೌದು, ಬಟ್ ಅದು ಸೀಲ್ ಓಪನ್ ಆಗಿ ರಿಪೇರಿ ಮಾಡಿದಾರಲ್ಲ ಮೇಡಮ್, ರಿಪೇರಿ ಮಾಡಿರೋ ಅಂತದನ್ನ ಏನ್ ತಿಳ್ಕೊಬೇಕು ಹೇಳಿ?
ನಾವು ಅವ್ರಿಗೂ ನಾವು ಅದ್ರ ಬಗ್ಗೆ ಲೀಗಲ್ ಮೆಟ್ರಾಲಜಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ.
ಹಾ, ರೀಪ್ಲೇಸ್ಮೆಂಟ್ ಹೊಸದ್ ಮಾಡ್ಬೋದಲ್ಲ ಮೇಡಮ್?
ಯಾಕಂದ್ರೆ ಆನ್ ಸ್ಪಾಟ್ ಫೈನ್ ಹಾಕೋ ಪವರ್ ಇರೋದು ಲೀಗಲ್ ಮೆಟ್ರಾಲಜಿ ಅವ್ರಿಗೆ.
Okay.
ಆ ತರ ಏನಾದ್ರೂ ಮಿಸ್ಯೂಸ್ ಆಗ್ತಾ ಇದ್ರೆ, we are not a competent authority for scale.
Yes,
ಸ್ಕೇಲ್ಗೆ competent authority ಬಂದ್ಬಿಟ್ಟು ಲೀಗಲ್ ಮೆಟ್ರಾಲಜಿ ಅವರು. ಅವ್ರ ಗಮನಕ್ಕೂ ತಗೊಂಡ್ ಬರ್ತೀವಿ.
but you
ಎಲ್ಲಾ ಕಡೆ ವಿಸಿಟ್ ಮಾಡಿ ಈ ತರ ನಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲಿ ಏನಾದ್ರೂ ಅವ್ಯವಹಾರ ಆಗಿದೆಯಾ ಅಂತ ವೆರಿಫೈ ಮಾಡಿ ನಮ್ಗೆ ರಿಪೋರ್ಟ್ ಹಾಕೋದಕ್ಕೂ ಹೇಳ್ತೀವಿ.
ಸರಿ ಮೇಡಮ್,
ಮತ್ತೆ ಈ ಸೊಸೈಟಿ ಮೇಡಮ್ ಮತ್ತೆ ಇನ್ನೊಂದು ಚಾನ್ಸ್ ಅಂತ ಕೊಡಕ್ ಹೋಗ್ಬೇಡ ಮೇಡಮ್.
ಆಯ್ತು.
ಇವತ್ತು ಪ್ರೂಫ್ ಎಲ್ಲ ನಾವು ಕೊಟ್ಟಿದ್ದೀವಿ.
ಮೇಡಮ್, ಇನ್ನೊಂದು ವಿಷಯ ಏನೂ ಇಲ್ಲ, ಇಲ್ಲಿ ನಿಮ್ಮ ಹುದ್ದೆಗೆ ಇಲ್ಲೊಂದು ನಾಮಫಲಕ ಇಲ್ಲ, ಮತ್ತೆ ಒಂದು ID card ಇಲ್ಲ. ನಿಮ್ಮ ಯಾರು ಇಲ್ಲಿ ಮೇಡಮ್ ಅವರು ಅಂತ ಜನ ಕೇಳಿ ಬರ್ಬೇಕಾಗತ್ತೆ. ಅದೆಲ್ಲ ಮಾಡಿ ನಿಮ್ಮ ಕಚೇರಿಯಲ್ಲಿ ID card ಒಬ್ಬರು ಹಾಕಲಿ, ಅವ್ರು ನೋಡ್ಕೊ ಬಂದ್ವಿ ಆಯ್ತಾ, ಅದನ್ನ ಹಾಕೋದಕ್ಕೆ ಹೇಳಿ.
ಖಂಡಿತ. ಖಂಡಿತ.
ಯಾಕಂದ್ರೆ ಈ ಹುದ್ದೆ ಎಲ್ಲರಿಗೂ ಸಿಗಲ್ಲ, ಯಾರೋ ಒಬ್ಬೊಬ್ರಿಗೆ. ಆ ಹುದ್ದೆಗೆ ಒಂದು ಘನತೆ ಗೌರವ ಇರುತ್ತೆ, ಅದನ್ನ ಇದು ಮಾಡಬೇಕು.
Thank you. ಮಾಡ
ಅಲ್ಲಿ ಟಬಲ್ ಒಂದು ಸೊಲ್ಯೂಷನ್ ಹಾಕೊಡಕ್ಕೆ ಹೇಳಿ ಮೇಡಮ್ ಅಲ್ಲಿ acknowledgement.
ಸರಿ, ಹಾಂ, ಆಯ್ತು.
okay, thank you.
Subbanna.
ಆಯ್ತು, ವಿಚಾರ
ಹಾಂ.
ಬನ್ನಿ, ಸೀಲ್ ಸೈನ್ ಹಾಕೊಂಡ್ ಬರ್ತಾರೆ, ಬನ್ನಿ. ವಿಚಾರ ಬೇರೆ ಏನೋ ಮಾತಾಡಲಿ ಇದ್ದಿದ್ರೆ ಮಾತಾಡಲಿ. ಮುರಳಿ, ಮುರಳಿ.
ಇಲ್ಲ, ಇಲ್ಲ.
ಬರ್ಬಿಟ್ಟು ಬಾ, ಕೊಡ್ತಾರೆ. ಅದು ವಿಚಾರ ಈ ರೀತಿ ತಿಳಿಸಿದ್ದೀವಿ ಅಂತ ಮುಕ್ತಾಯ ಮಾಡಿದ್ರು.
ಈ ವಿಚಾರ ಎಲ್ಲ DD madam ಅವ್ರಿಗೆಲ್ಲ ತಿಳಿಸಿದ್ದೀವಿ, ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ದೀವಿ. ಕಮಿಷನರ್ ಸಾಹೇಬರು ಕೊಟ್ಟರು ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ದೀವಿ, DC ಸಾಹೇಬರು ಕೊಟ್ಟಿರೋದು ಕೊಟ್ಟಿದ್ದೀವಿ. ಇವಾಗ ಹೊಸದಾಗಿ ಈ ಫುಡ್ ಆಫೀಸರು, ಈ ಶ್ರೀರಾಮ್ ರೆಡ್ಡಿ ಕಾರ್ಯದರ್ಶಿ, ಇವ್ರ ಚೇಳಾಗ್ಲೆಲ್ಲ ಏನೇನೆಲ್ಲ ಮಾಡಿದ್ದಾರೆ ತಪ್ಪು ಮಾಹಿತಿ ಕೊಡೋದಕ್ಕೆ ಎಲ್ಲರನ್ನೂ ಕೂರಿಸ್ಕೊಂಡು, ಅಯೋಗ್ಯರನ್ನೆಲ್ಲ ಕೂರಿಸ್ಕೊಂಡು ಇವರು ಬೇಕಾದ ಅನುಕೂಲವಾಗಿ ರಿಪೋರ್ಟ್ ಹಾಕಿ ಕಳಿಸಿದ್ದಾರೆ. ಅದನ್ನೆಲ್ಲ ವಿಚಾರ ಎಲ್ಲ ಮುಟ್ಟಿಸಿದ್ದೀವಿ. ಆದಷ್ಟು ಬೇಗ ಸ್ಪಾಟ್ ಮಹಜರ್ ಬಂದು ರಿಪೋರ್ಟ್ ಮಾಡಿ, ತನಿಖೆ ಮಾಡಿ ಏನು ಆದೇಶ ಮಾಡಬೇಕು ಅಂತೇಳಿ ಮಾಡಿದ್ದಾರೆ. ಮೇಡಮ್ ಅವ್ರು ಬಂದು ಸ್ಪಾಟ್ ಮಹಜರ್ ಬಂದು ಅದೇನಾಗಿದೆ, ಏನು ಸ್ಕೇಲ್ ಹೆಂಗೆ ರಿಪೇರಿ ಮಾಡಿದ್ರು, ಯಾರು ಮಾಡಿದ್ರು, ಏನು ಅದೆಲ್ಲ ವಿಚಾರಿಸಿ ಯಾರು ತಪ್ಪಿಸ್ತಾ ಇರ್ತಾರೋ ಅವ್ರ ವಿರುದ್ಧ ಕ್ರಮ ತಗೊಂಡು ಲೈಸೆನ್ಸ್ ಏನು ಅದು ಕ್ಯಾನ್ಸಲ್ ಮಾಡ್ಬೇಕಾ, ಏನು ಮಾಡ್ಬೇಕಂತೇಳಿ ಹೇಳಿದ್ದಾರೆ. ಇಷ್ಟರಲ್ಲಿ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀವಿ.